om namha shivaya. ಶ್ರೀ ಸಿದ್ಧಾರೂಢ ಕಥಾಮೃತ ಆರನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ, ಸರಸ್ವತಿಯೇ ನಮಃ, ಗುರುಭ್ಯೋ ನಮಃ. ವಿರತಿಯನ್ನು ಸವಿವೇಕವನು ಬಹುಜನ್ಮದೊಳು ಸಾಧಿಸಿದನು. ನರನು ತನ್ನ ಸ್ವರೂಪ ಕಾಣದೆ ವ್ಯರ್ಥ ಹಂಬಲಿಸಿರುವನು. ಗುರುಪ್ರಸಾದವನಾದ ಜನ್ಮದೊಳವನೇ ಪಡೆದನು ಪುಣ್ಯದಿ. ವಿರತಿಯಾದಿಗಳಾಗಲೇ ಫಲಿಸಿದವು ನರರಿಗೆ ತವಕದಿ. ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಸಿದ್ಧಾರೂಢ ಕಥಾಮೃತ ಆರನೇ ಅಧ್ಯಾಯದಲ್ಲಿ ತಾವು ಸ್ವತಃ ಸಿದ್ಧವಾದ ಬ್ರಹ್ಮತತ್ವವಾಗಿರುವುದರಿಂದ ಅವರಿಗೆ ಉಪನಿಷತ್ತಾರ್ಥವು ಕರತಲ ಕಮಲದಂತೆ ನಿಶ್ಚಯವಾಗಿರುವುದು. ಅದ್ವೈತ ಭಾವದಿಂದ ಜಗವನ್ನು ನೋಡುತ್ತಿದ್ದರೂ ಮುಮುಕ್ಷುವಿಗೆ ಉಪದೇಶ ಮಾಡುವರು. ಐಕ್ಯ ಭಾವದಿಂದ ಇರುವರಾದರೂ ಶರಣಾರ್ಥಿಯಾದವನಿಗೆ ಪಾಲಿಸುವರು. ತಿರಕನ ದೇವಾಲಯದಲ್ಲಿ ಸಿದ್ಧಗುರುಗಳು ಕೆಲವು ದಿನ ಇದ್ದು ನಿತ್ಯ ಅಲ್ಲಿಗೆ ಬರುವ ಜಿಜ್ಞಾಸು ಜನರ ಶಂಕೆಗಳನ್ನು ಸಮಾಧಾನ ಮಾಡುತ್ತಿದ್ದರು. ಸಿದ್ಧಾರೂಢರು ಗಜದಂಡ ಸ್ವಾಮಿಗಳ ಮಾತಿನಂತೆ ಮುಮುಕ್ಷು ಜನಗಳ ತಾರಣ ಮಾಡೋಕ್ಕೆ ಎಲ್ಲ ಕಡೆ ಸಂಚರಿಸುತ್ತಾ ಇರ್ತಾರಲ್ವಾ? ಸೊ ಅದೇ ರೀತಿ ತಿರಕರನ ದೇವಾಲಯದಲ್ಲಿ ಸಿದ್ಧಗುರುಗಳು ಕೆಲವು ದಿನ ಇರ್ತಾರೆ. ನಿತ್ಯ ಅಲ್ಲಿವ ಬರುವ ಜಿಜ್ಞಾಸು ಜನರ ಶಂಕೆಗಳನ್ನು ಸಮಾಧಾನಪಡಿಸುತ್ತಿದ್ದರು. ಇವರ ವಾರ್ತೆಯನ್ನು ಕೇಳಿ ಒಬ್ಬ ಶಾಸ್ತ್ರಿ ಅಲ್ಲಿಗೆ ಬಂದು ಸದ್ಗುರುಗಳನ್ನು ಕುರಿತು, ಸ್ವಾಮಿ, ಮುಮುಕ್ಷತ್ವವು ಧರ್ಮವು ಅಥವಾ ಗುಣವು, ಇದನ್ನು ನನಗೆ ನಿರೂಪಿಸಿರಿ ಎಂದು ಪ್ರಶ್ನೆ ಮಾಡಲು ಮಹಾತ್ಮರು, ಮುಮುಕ್ಷತ್ವ ಜೀವನ ಧರ್ಮವಲ್ಲ, ಯಾಕಂದ್ರೆ ಅದು ಜೀವನದ ನಿತ್ಯ ಸ್ಥಿತಿಯಲ್ಲಿ ಹೇಗೆ ಅಗ್ನಿಯು ಧರ್ಮ ಉಷ್ಣತೆಯೋ ಹಾಗೆ ಇರುವುದಿಲ್ಲ. ಮುಮುಕ್ಷತ್ವವು ಗುಣವೆಂದರೆ ಮುಮುಕ್ಷತೆ ಇದ್ದವನು ಅಭ್ಯಾಸದಲ್ಲಿ ಪ್ರವರ್ತವಾಗಲಿಕ್ಕಿಲ್ಲ. ಆದ್ದರಿಂದ ಅಭ್ಯಾಸ ಸಂಜನಿತ ಭಾವವೇ ಮುಮುಕ್ಷತ್ವವೆನಿಸಬೇಕು. ಎಲ್ಲಿ ತನಕ ಈ ಭಾವ ಇರುವುದು ಅಂದರೆ ಮುಮುಕ್ಷತ್ವ
ಜೀವನ ಧರ್ಮವಲ್ಲ, ಯಾಕಂದರೆ ಅದು ಜೀವನ ನಿತ್ಯ ಸ್ಥಿತಿಯಲ್ಲಿ ಹೇಗೆ ಅಗ್ನಿಯ ಧರ್ಮ ಉಷ್ಣತೆಯೋ ಹಾಗಿರುವುದಿಲ್ಲ. ಮುಮುಕ್ಷತ್ವ ಗುಣವೆಂದರೆ ಮುಮುಕ್ಷುತೆ ಇದ್ದವನು ಅಭ್ಯಾಸ ಪ್ರವೃತ್ತನಾಗಿರಲಿಲ್ಲ. ಆದ್ದರಿಂದ ಅಭ್ಯಾಸ ಸಂಜನಿತ ಭಾವವೇ ಮುಮುಕ್ಷತ್ವವೆನಿಸಬೇಕು. ಎಲ್ಲಿ ತನಕ ಈ ಭಾವ ಇರುವುದು ಆದರೆ ಮುಮುಕ್ಷುವು ಗುರುವಿನ ಶರಣು ಹೋಗಿ ಮಹಾವಾಕ್ಯಶ್ರವಣ ಮಾಡುವವರೆಗೂ ಅದು ಇರುವುದು. ಆ ಸಮಯದಲ್ಲಿ ಮುಮುಕ್ಷು ದಶೆಯ ವೃತ್ತಿ ಅಹಂ ಬ್ರಹ್ಮಾಸ್ಮಿ ಭಾವದಿಂದ ಚಿತ್ತದಲ್ಲಿದ್ದು ಜ್ಞಾನಾಕಾರದಿಂದ ಅದು ಪರಿಣಮಿಸುತ್ತದೆ. ಹಾಗೆ ಅದಕ್ಕೆ ಅಪರೋಕ್ಷವೆನ್ನುತ್ತಾರೆ. ಈ ಭಾವವು ಸುಸ್ಥಿತವಾಯಿತೆಂದರೆ ಇದರಿಂದ ದೇಹ ತಾನೆಂಬ ಭಾವವು, ಈ ದೇಹ ನಾನೆಲ್ಲ ಅನ್ನೋ ಭಾವವು ನಾಶವಾಗಿ ಅದರ ಸಾಗರದಲ್ಲಿ ಜಲಬಿಂದು ಕೂಡಿ ಹೋದಂತೆ ಜೀವನು ಬ್ರಹ್ಮದಲ್ಲಿ ಸಮರಸ ಹೊಂದುವನು ಎಂದು ಸಿದ್ಧರಂದದ್ದು ಕೇಳಿ ಶಾಸ್ತ್ರಿಯು ಸಂತೋಷಪಟ್ಟು ಅನಂತ ಪಿಚ್ಚಂಡಯ್ಯನೆಂಬ ಒಬ್ಬ ಶಾಸ್ತ್ರಿಯು ತ್ವರತೆಯಿಂದ ಸಿದ್ಧರ ಕಡೆಗೆ ಬಂದು ವಿಚಾರಿಸುತ್ತಾನಲ್ಲ, ಪೃಥ್ವಿಯು ಈ ಭೌತಿಕಗಳಿಗೆ ಆಧಾರವು, ಪೃಥ್ವಿಯು ಆಧಾರ ಯಾವುದು? ಈ ಪೃಥ್ವಿ ಭೌತಿಕಕ್ಕೆ ಆಧಾರವಾಗಿದೆ, ಈ ಪೃಥ್ವಿಗೆ ಆಧಾರ ಯಾವುದು ಹಾಗಾದರೆ ಎಂದು ಸಿದ್ಧರು ಉತ್ತರ ಕೊಟ್ಟಿದ್ದೇನೆಂದರೆ, ಪೃಥ್ವಿಯು ಜಲದ ಮೇಲಿರುವುದು, ನೀರಿನ ಮೇಲಿದೆ. ತದಾಪ್ಯ ಪೃಥಿವಿ ಎಂದು ಪರಾಶರ ಶ್ರುತಿ ಇರುವುದು, ಶ್ರುತಿಲಿ ಹೇಳಿದ್ದಾರೆ. ಜಲಕ್ಕೆ ಆಧಾರ ಅಗ್ನಿಯು, ಅಗ್ನೇರಾಪ, ಇದು ಶ್ರುತಿಯ ಪ್ರಮಾಣವು. ಅಗ್ನಿಯು ವಾಯುವಿನಿಂದ ಉತ್ಪನ್ನವಾಗಿದೆ, ವಾಯೋರಗ್ನಿ ಎಂದು ಶ್ರುತಿ ಹೇಳುವುದು. ವಾಯುವಿಗೆ ಆಕಾಶವೇ ಆಧಾರವಿರುವುದು, ಗಾಳಿಗೆ ಆಕಾಶ ಆಧಾರವಿದೆ. ಆಕಾಶಾದ್ವಯ ಎಂದು ವೇದಗಳು ಪ್ರಮಾಣವಿದೆ. ಯಾಕಂದರೆ ವಾಯುವು ಆಕಾಶದ ಶ್ವಾಸವೆಂದು ಜ್ಞಾತ ಜನರು ಹೇಳುತ್ತಾರೆ. ಆಕಾಶಕ್ಕೆ ಅಧಿಷ್ಠನಾದ ಅಕ್ಷರ ಪರಮಾತ್ಮನಿರುವನು. ತಸ್ಮಾದ್ವಾ ಏತಸ್ಮಾದಾತ್ಮನಃ ಆಕಾಶ ಸಂಭೂತಃ ಎಂದು ಶ್ರುತಿವಚನವಿರುವುದು. ಇದನ್ನು ಕೇಳಿ ಶಾಸ್ತ್ರಿಯು ಬಹು ಆನಂದಪಟ್ಟನು ಮತ್ತು ತನ್ನ ಮನೆಗೆ ಹೋಗಿ ಸಿದ್ಧರ ದೆಸೆಯಿಂದ ಮೃಷ್ಟಾನ್ನವನ್ನು ತಂದು ಅವರ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸಿದನು. ಸಿದ್ಧನಾಥರು ಅದನ್ನು ಮಿತವಾಗಿ ಸೇವಿಸಿದರು. ಸಿದ್ಧರಿಗೆ, ಸಿದ್ಧಾರೂಢರಿಗೆ ಯಾರೇ ಆಹಾರ ಕೊಟ್ಟರು ಜಾಸ್ತಿ ತಿಂತಿರಲಿಲ್ಲ ಅವರು, ಸ್ವಲ್ಪ ಮಾತ್ರ ತಿಂತಿದ್ರು. ಆಮೇಲೆ ಒಬ್ಬ ಪುರುಷರು ಬಂದು ಸಿದ್ಧರನ್ನು ಕುರಿತು, ಈ ಮನಸ್ಸು ಯಾವಾಗಲೂ ಬಹಳ ಚಂಚಲವಾಗಿರುತ್ತದೆ, ಇದರ ಕಾರಣ ಸವಿಸ್ತಾರವಾಗಿ ನಿರೂಪಿಸಬೇಕು ಎಂದು ಕೇಳ್ತಾರಂತೆ. ಸಿದ್ಧಗುರುಗಳಂದದ್ದು, ಪ್ರಥಮ ವಾಯು, ಎರಡು ರಜೋಗುಣ, ಇವೆರಡೂ ಮನಸ್ಸಿನ ಚಂಚಲತ್ವ.
ಯಾಕಂದರೆ ವಾಯುವಿನ ಅರ್ಧ ಭಾಗದಲ್ಲಿ ಮ ಮನಸ್ಸಿರುತ್ತದೆ. ಆದ್ದರಿಂದ ಮನಸ್ಸಿನ ವಾಯುವಿನ ಸ್ವಭಾವದ ಚಂಚಲತ್ವ ಪ್ರಾಪ್ತವಾಯಿತು ಮತ್ತು ಅದು ಕ್ಷಣವತ್ತು ತಡೆದ ವಿಷಯಗಳೊಂದೇ ಹರಿದಾಡುತ್ತದೆ. ಈ ಮನಸ್ಸು ಅನ್ನೋದು ಗಾಳಿ ಥರ, ಗಾಳಿ ಹೇಗೆ ಹಾರೋಗುತ್ತೋ ಅದೇ ರೀತಿ ಮನಸ್ಸು ಸಹಿತ ಇಲ್ಲಿದ್ದುದು ಅಲ್ಲಿಗೆ, ಅಲ್ಲಿದ್ದುದು ಇಲ್ಲಿಗೆ, ಈ ಥರ ಹರಿದಾಡ್ತಾ ಇರುತ್ತೆ. ರಜೋಗುಣದಿಂದ ಮನಸ್ಸಿನೊಳಗೆ ವಿಕಲ್ಪಗಳು ಉಂಟಾಗುತ್ತವೆ. ಇವೆರಡರ ಪೈಕಿ ಪ್ರಥಮ ವಿಪತ್ತನ್ನು ಪಾತಂಜಲಿ ಯೋಗಕ್ಕನುಸಾರವಾಗಿ ಪ್ರಾಣಾಯಾಮವನ್ನು ಮಾಡಿ ಕಳಕೊಳ್ಳಬೇಕು. ದೊಡ್ಡವರು ಹೇಳ್ತಾರೆ, ಮನಸ್ಸನ್ನು ನಿಗ್ರಹಿಸಲು ಪ್ರಾಣಾಯಾಮ ಮಾಡಿ ಅಂತ. ನಮ್ಮ ಶ್ರೀ sadguru ಸಿದ್ಧಾರೂಢರು ಹೇಳುತ್ತಿದ್ದಾರೆ, ನಿಮ್ಮ ನಿಮ್ಮ ಮನಸ್ಸನ್ನು ನೀವು ನಿಗ್ರಹಿಸಬೇಕೆಂದು ಇಚ್ಛಿಸಿದ್ದರೆ ನೀವು ತಪ್ಪದೆ ಪ್ರಾಣಾಯಾಮವನ್ನು ಮಾಡಬೇಕು, ಕಳಕೊಳ್ಳಬೇಕು. ಮನಸ್ಸಿನ ಅನಿರ್ಧಾರ ರೂಪ ವಿಕಲ್ಪ ದ್ವಾರ ಬಾಧೆಯುಂಟಾಗುವ ಪಕ್ಷದಲ್ಲಿ ಆ ಮನಸ್ಸನ್ನು ದೃಗ್ದೃಶ್ಯ ವಿವೇಕದಿಂದ ಆವರಿಸಿಕೊಂಡು ಆತ್ಮಾನಾತ್ಮ ವಿಚಾರಕ್ಕೆ ಹಚ್ಚಬೇಕು. ಆದರೆ ಆ sadguru ಬೋಧ ಮತ್ತು ತ್ವಚಿಂತನೆಯಿಂದ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಈ ಪ್ರಕಾರ ಸದ್ಗುರುನಾಥನ ವಚನವನ್ನು ಕೇಳಿ ಮಲಯನಾಥನೆಂಬ ಬ್ರಾಹ್ಮಣನು ಆನಂದದಿಂದ, ಹಾಗಾದರೆ ಸ್ವಾಮಿ, ನನ್ನ ಸುದೈವದಂದು ಹಿಂದೆ ಸದ್ಗುರುಗಳು ದೊರಕಿದರು, ವಿವೇಕವನ್ನು ಈಗಲೇ ವಿಚಾರಿಸಿ ತಿಳಿದುಕೊಳ್ಳುವನು. ಆದ್ದರಿಂದ ದೃಶ್ಯ ಯಾವುದು ದೃಕ್ ಯಾವುದೆಂಬುದು ನನಗೆ ನಿರೂಪ ನಿರೂಪಿಸಬೇಕೆಂದು ಪ್ರಾರ್ಥಿಸ್ತಾನೆ. ಅದಕ್ಕೆ ಸದ್ಗುರುಗಳು ಉತ್ತರ ಕೊಡ್ತಾರೆ, ಕುಟಸ್ಥನ ಚಿತ್ಪ್ರತಿಬಿಂಬಯುಕ್ತ ಅಂತಃಕರಣ ವೃತ್ತಿಯ ಇಂದ್ರಿಯ ಕಾರಣದ್ವಾರ ಘಟಾದಿ ವಸ್ತುಗಳನ್ನು ನೋಡುವಾಗ ಆ ವಸ್ತುಗಳು ದೃಶ್ಯ ಮತ್ತು ಇಂದ್ರಿಯಗಳು ದೃಕ್. ಆ ಇಂದ್ರಿಯಗಳ ದೋಷಾದಿಗಳನ್ನು ಮನಸ್ಸು ಕಾಣುತ್ತಿರುವಾಗ ಇಂದ್ರಿಯಗಳ ದೋಷನ ಮನಸ್ಸು ಕಾಣ್ತಾನೆ ಇರುತ್ತೆ. ಇಂದ್ರಿಯಗಳು ದೃಶ್ಯವಾಗಿ ಮನಸ್ಸು ದೃಕ್ಕೆನ್ನುವುದು. ಮನಸ್ಸಿನ ಸಂಶಯಾದಿ ದೋಷಗಳು ವಿಚಾರಿಸುವಾಗ ಚಿದಾಭಾಸನೆ ದೃಕ್ ಆಗಿರುತ್ತಾನೆ. ಈ ಚಿದಾಭಾಸನ ಬುದ್ಧಿ ಅಧೀನನಿರುವರು. ಆ ಬುದ್ಧಿಯು ಸುಷುಪ್ತಿಯಲ್ಲಿ ಲಯ ಹೊಂದುವರು. ಆಗ ಚಿದಾಭಾಸನು ಪರಮಾತ್ಮ ರೂಪವಾದ ಕೂಟಸ್ಥಾತನೇ ದೃಕ್ ಇರುವನು. ಈತ ಬ್ರಹ್ಮರೂಪನಾಗಿದ್ದು ಅವನಿಗೆ ಬೇರೆ ದೃಕ್ ಇಲ್ಲ. ಈ ದೃಕ್ಕಿಗೆ ಅಂತರ್ಬಾಹ್ಯವೆಂಬ ಭೇದಗಳೆಲ್ಲ ಸರ್ವತ್ತಾ ಇರುವುದಿಲ್ಲ. ಆತನು ಅಸಹಾಯ ಕೂಟಸ್ಥನಾಗಿದ್ದು ಸರ್ವ ಪ್ರಪಂಚವನ್ನು ಒಮ್ಮೆಗೆ ನೋಡುತ್ತಿರುವನು.
ಯಾವ ಈತನಿಗೆ ಚಿ ಚಿನ್ಮಾತ್ರ ಪರಬ್ರಹ್ಮನೆಂದು ಹೇಳುತ್ತಾರೆ, ಆತನೇ ನೀನು ನಿತ್ಯದಲ್ಲಿರುವಿ. ನನಗೆ ಬೇರೆಯಾದ ದೃಕ್ ಇಲ್ಲವೇ ಇಲ್ಲ. ಇದನ್ನು ತಿಳಿದು ನೀನು ಧನ್ಯನಾಗುವಿ. sadguru ಮುಖದಿಂದ ಈ ವಚನವನ್ನು ಕೇಳಿದ ಅಮಲನಾಥನೆಂಬ ಬ್ರಾಹ್ಮಣನು, ನಾನು ಧನ್ಯನು ಧನ್ಯನು, ನಿಮ್ಮ ಕೃಪೆಗೆ ನಾನು ಕೃತಾರ್ಥನಾದೆನು, ನನ್ನ ಪಿತೃಗಳು ಇವರು ಧನ್ಯರಾದರು ಎಂದು ಸದ್ಗುರುಗಳ ನಮಸ್ಕಾರಕ್ಕೆ ಆತನು ತನ್ನ ಗೃಹಗಳಿಗೆ ತೆರಳಿದನು. ಐದನೇ ದಿನ ರಾಮಭಟ್ಟನೆಂಬ ಶಾಸ್ತ್ರಿಯು ಬಂದು ಸಿದ್ಧ ಸದ್ಗುರುಗಳ ಕುರಿತು, ಹೇ ಸ್ವಾಮಿಗಳೇ, ಯಾವ ಪ್ರಕಾರದಿಂದ ಈ ಪ್ರಪಂಚವು ಭಾಸಿಸಲ್ಪಡುವುದು ಎಂದು ಕೇಳಲು ಸಿದ್ಧರು ಅಂದೈತನೆಂದರೆ, ಹಗಲು ಹೊತ್ತು ಸೂರ್ಯ, ರಾತ್ರಿ ವೇಳೆ ದೀಪ, ನಕ್ಷತ್ರ, ಚಂದ್ರ ಇತ್ಯಾದಿಗಳಿಂದ ಈ ಪ್ರಪಂಚವು ಬೆಳಗಲ್ಪಡುವುದು. ಆದರೆ ಇವುಗಳು ಯಾತರಿಂದ ಬೆಳಗಲ್ಪಡುವುದು ಎಂದು ಕೇಳಲು ರಾಮಭಟ್ಟನು ನೇತ್ರದಿಂದ ಎಂದನ್ನಲು ಸಿದ್ಧರು ಕಣ್ಣು ಮುಚ್ಚಿದಾಗ ಯಾತರ ಪ್ರಕಾಶವೆಂದು ಕೇಳಲು ಬುದ್ಧಿಯು ಪ್ರಕಾಶವೆಂದು ರಾಮಭಟ್ಟರು ಉತ್ತರ ಕೊಟ್ಟರು. ಆಗ ಸಿದ್ಧರು, ಬುದ್ಧಿಯು ಯಾವ ವಸ್ತುವಿನಿಂದ ಪ್ರಕಾಶಿಸಲ್ಪಡುತ್ತದೆ? ಅಹಂಕಾರಯುಕ್ತ ಚಿದಾಭಾಸನಿಂದ. ಆ ಚಿದಾಭಾಸನು ಸಮಾಧಿಯಲ್ಲಿ ಲಯವಾಗುವಾಗೆ ಆತ್ಮನೊಬ್ಬನೇ ಉಳಿಯುತ್ತಾನಂತೆ. ಯಾವ ಆತ್ಮನು ಸ್ವೇತರ ಜಪ್ತಿ ಶೂನ್ಯ ಸ್ವಯಂ ಪ್ರಕಾಶ ಪರಮಾತ್ಮನು ಇರುವನೋ ಅವನಿಗೆ ನೀ ನೀರುವೆ ಎಂದು ಅಂಥದ್ದು ಕೇಳಿ ರಾಮಭಟ್ಟನು ನಿಜಾತ್ಮ ಸ್ಥಿತಿನ ಒಂದು ಎದ್ದು ಸಿದ್ಧ ಸದ್ಗುರುಗಳಿಗೆ ಪಾದಗಳಿಗೆ ಚರಣಗಳಿಗೆ ನಮಸ್ಕರಿಸಿ ಆಮೇಲೆ ಎದ್ದು ಕೃತಾರ್ಥೋಹಂ ಕೃತಾರ್ಥೋಹಂ ಎಂದನುತ್ತ ಅತ್ಯಾನಂದದಿಂದ ತನ್ನ ಮನೆಗೆ ಹೋಗ್ತಾರೆ. ಆರನೇ ದಿವಸ ಸಿದ್ಧಾರೂಢರ ಭೇಟಿಗೆ ಚಿದಂಬರ ದೀಕ್ಷನು ಬಂದು ತತ್ವಮಸಿ ಮಹಾವಾಕ್ಯದ ಅರ್ಥವೇನೆಂದು ಕೇಳಿದನು. ಸಿದ್ಧರು ಅದರರ್ಥ ನೀನು ಬ್ರಹ್ಮನಿಧಿ ಎಂದು ಹೇಳುತ್ತೇನೆ ಅನ್ನಲು ದೀಕ್ಷಕನು, ಆ ವಾಕ್ಯದ ಅರ್ಥ ಹಾಗಲ್ಲ, ಸತ್ಯವಾದ ಅರ್ಥ ನಾನು ಹೇಳುವನೆ ಕೇಳು. ಕರ್ಮ ಮಾಡುವವನ ಆತ್ಮನೇ ದೇವಲೋಕಕ್ಕೆ ಹೋಗಿ ಅಲ್ಲಿ ದೈವತ್ವ ಹೊಂದಿ ಶುದ್ಧನಾಗುವನು ಎಂಬಂತೆ ಅದು ಸ್ತುತಿ ಪರವಿರುವುದೆಂದು ನುಡಿಯಲು ಅವಧೂತರು ಮಹಾವಾಕ್ಯವು ಜ್ಞಾನ ಕಾಂಡಪುರ ಇರುವುದು, ಅದು ಯಾವ ರೀತಿಯಿಂದಲೂ ಸ್ತುತಿ ಪರವರಾಗಲಾರದು. ಯಾಕಂದ್ರೆ ಯಾವ ವಸ್ತುವಿಗೆ ದ್ರವ್ಯ, ಗುಣ, ಕರ್ಮ, ಜಾತಿ, ಧರ್ಮ, ವರ್ಣ, ಆಶ್ರಮ ಇತ್ಯಾದಿಗಳು ಸರ್ವವು ಅದೇ ಸ್ತುತ್ಯವಾಗುವುದು. ಆದರೆ ಯಾವ ನಿರಾಲಂಬ ನಿರ್ವಿಶೇಷ ಪರಿಪೂರ್ಣನಾದ ಆತ್ಮನಿರುವನೋ ಅಂಥವನಿಗೆ ಇದು ಸ್ತುತಿಪರವಾಗಿದೆ, ಮುಮುಕ್ಷುಗಳಿಗೆ ಉಪದೇಶಪರವಾಗುವುದು. ಮಹಾವಾಕ್ಯವು ಸ್ತುತಿಪರವಾಗಿದ್ದು ಕರ್ಮ ಕೃತ್ಯವೇ ಮುಖ್ಯವಾಗಿದ್ದರೆ ಜ್ಞಾನಿಯು ಅಧಿಕವಾಗಿ ಕರ್ಮದಲ್ಲಿ ತತ್ಪರನಾಗಿರಬೇಕು. ಕೆಲಸ ಕಾರ್ಯಗಳಲ್ಲಿ ಜ್ಞಾನಿಗಳು ಇದ್ದಾಗ ಹೀಗೆ ಎಲ್ಲಿಯೂ ಕಾಣಿಸದೆ ಜ್ಞಾನಿಯು ಕರ್ಮ ತ್ಯಜಿಸುತ್ತಾನೆ.
ಎಲ್ಲಿನೂ ನಾವು ಕಾಣಿಸ್ತೇವೆ ಕರ್ಮ ಕಡೆ ಇದ್ವಿ ಅಂದರೆ ಕರ್ಮನ ನಾವು ತ್ಯಜಿಸ್ತೀವಿ ಅನ್ನಲು ದೀಕ್ಷನು. ಹಾಗಾದರೆ ಮಹಾವಾಕ್ಯ ಉಪಾಸನ ಇರುವುದು ಅಂದದ್ದು ಆ ಸಿದ್ಧರು. ಉಪಾಸನವೆಂದರೆ ಪೃಥಕ ಉಪಾಸನ ಮತ್ತು ಅಹಂ ಗ್ರಹವೆಂದು ಎರಡು ಪ್ರಕಾರ ಇರುವಾಗ ಅದು ಯಾವ ಉಪಾಸನವೂ ಆಗಲಾರದು. ಅವೆರಡು ಜ್ಞಾನಿಗೆ ಅಯೋಗ್ಯವು. ಯಾಕಂದರೆ ಉಪಾಸನವು ಮಾನಸ ಕರ್ಮಪರವಾಗಿತ್ತು ಮತ್ತು ಶಾಸ್ತ್ರದಲ್ಲಿ ಜ್ಞಾನಿಗೆ ಕರ್ಮ ಹೇಳಲಿಲ್ಲ. ಇದಕ್ಕೆ ಶ್ರುತ್ಯಾಧಾರವು ಕೇಳು. ನ ಕರ್ಮ ನ ಪ್ರಜೆಯ ನಧನೇನ ತ್ಯಾಗ ಗ್ರಣಿ ನಾಮೃತತ್ವ ಮಾನಶು. ಅಂದರೆ ಶಾಸ್ತ್ರೋಕ್ತ ಕರ್ಮಗಳಿಂದಲೂ ಪುತ್ರಾದಿ ಪ್ರಜೆಯಿಂದಲೂ ದ್ರವ್ಯ ಸಂಗ್ರಹದಿಂದಲೂ ಅಮೃತತ್ವ ಸಿಗಲಾರದು. ಅಮೃತ ಸಿಗಬೇಕು ಅಂದರೆ ಹೇಗೆ? ಶಾಸ್ತ್ರದಿಂದ ಕರ್ಮದಿಂದ ಸಿಗಲ್ಲ, ಪುತ್ರಾದಿ ಪ್ರಜೆಗಳಿಂದನೂ ಸಿಗಲ್ಲ, ದ್ರವ್ಯ ಸಂಗ್ರಹ ಮಾಡೋದ್ರಿಂದನೂ ಸಿಗುವುದಿಲ್ಲ. ತ್ಯಾಗ ಒಂದರಲ್ಲಿ ಅದು ಪ್ರಾಪ್ತವು. ಎಲ್ಲ ಅದು ಬಿಟ್ಟು ತ್ಯಾಗ ಮಾಡಿದಾಗನೇ ನಮಗೆ ಸಿಗತ್ತೆ ಎಂದು ಹೇಳಲು ಅದು ತ್ಯಾಗಪರ ಶ್ರುತಿ ಎಂದು ದೀಕ್ಷಕನು ಅಂದನು. ಆಗ ಸಿದ್ಧರು, ಕೇಳೆಯ ದೀಕ್ಷಿತನೇ, ಅದರ ಉತ್ತರಾರ್ಧವನ್ನು ಶ್ರವಣ ಮಾಡುವುದರಿಂದ ನೀನೇ ಸಂಶಯಪೂರ್ಣ ನಿವೃತ್ತಿಯಾಗುವುದು. ಶ್ರುತಿಯು ಜ್ಞಾನದೇವತು ಕೈವಲ್ಯ ನಾನಾ ಪಂಥಾಯನಾಯ ವಿದ್ಯತೆ. ಜ್ಞಾನದಿಂದಲೇ ಕೈವಲ್ಯ ಪ್ರಾಪ್ತಿಯು, ಇದಕ್ಕೆ ಎರಡನೇ ಮಾರ್ಗ ಇರುವುದಿಲ್ಲ, ಜ್ಞಾನನೇ ಮುಖ್ಯವಾಗಿರುವುದು ಇಲ್ಲಿ. ಹೀಗಿರುತ್ತಿದ್ದ ಆದ್ದರಿಂದ ಮಹಾವಾಕ್ಯ ಶ್ರುತಿ ಸಮ್ಮತವಾಗಿ ಜ್ಞಾಪವಿರುವುದು. ಒಂದು ವೇಳೆ ಅದ ಕರ್ಮ ಪರವಿದ್ದರೆ ಅದು ಅಣುಮಾತ್ರವೂ ಅವಿದ್ಯಾ ನಿವಾರಕವಾಗಿರುವುದು ಎಂದು ಅಂದದ್ದು ಕೇಳಿ ದೀಕ್ಷಕನು ಸಮಾಧಾನಪಟ್ಟನು. ಏಳನೇ ದಿವಸ ಪ್ರಾತಃ ಕಾಲದಲ್ಲಿ ಸಭಾಮಂಟಪದೊಳಗೆ ಸಿದ್ಧಮೂರ್ತಿ ವಿರಾಜಿಸುತ್ತಿರುವಾಗ ತಿರ್ಕಂಭಟ್ಟನೆಂಬ ಬ್ರಾಹ್ಮಣ ಬಂದು ಸಿದ್ಧರನ್ನು ಕುರಿತು, ಸ್ವಾಮಿ, ಬ್ರಹ್ಮಾತ್ಮಿಕ ವಸ್ತು ಯಾವ ಲಕ್ಷಣಗಳಿಂದ ಲಕ್ಷಿಸಲ್ಪಡುವುದು ಎಂದು ಪ್ರಶ್ನೆ ಮಾಡಲು ಸಿದ್ಧರು ಅಂತಾರೆ, ಬ್ರಹ್ಮಾತ್ಮೈಕ್ಯತ್ವ ರೂಪನಾದ ಆತ್ಮನು ಸುಖಮಯ ನಿತ್ಯ ಪ್ರಕಾರ ವಿಭು ನಾಮರೂಪಗಳಿಂದ ಆಧಾರ ಬುದ್ಧಿಗೆ ಅಗೋಚರ ಬಿದ್ದು ಬುದ್ಧಿಯನ್ನು ಪ್ರಕಾಶಿಸುವಂತಿದ್ದು ಶುದ್ಧ ಅಪಾರ ಮತ್ತು ಮಹಾವಾಕ್ಯದ ಲಕ್ಷ್ಯಾರ್ಥ ಇವು ಮುಂತಾದ ಲಕ್ಷಣಗಳಿಂದ ಲಕ್ಷಿತನಾಗುವನು. ಸುಖ ಮಾತ್ರವೆಂದರೆ ಸುಖವು ಕ್ಷಣ ಮಾತ್ರವಾದರೂ ವಿಷಯಗಳಲ್ಲಿ ಇರುವುದು.
ನಿತ್ಯವೆಂದ ಲಕ್ಷಣವು ಹೇಳಲ್ಪಟ್ಟಿತು. ಆಕಾಶ, ದಿಕ್ಕಾಲು, ಮನಸ್ಸಾದಿಗಳು ಸಹ ನಿತ್ಯವೂ ಅಂದರೆ ಅವು ಪ್ರಕಾಶಗಳಲ್ಲವೆಂತ ಆತ್ಮನಿಗೆ ಪ್ರಕಾಶ ಲಕ್ಷಣ ಕೊಟ್ಟಿತ್ತು. ಸೂರ್ಯ, ಚಂದ್ರ, ಅಗ್ನ್ಯಾದಿಗಳು ಪ್ರಕಾಶ ಧರ್ಮಗಳಾಗಿದ್ದರಿಂದ ಅವುಗಳ ವಿಲಕ್ಷಣವೆಂಬುದು ತಿಳಿಸಲಿಕ್ಕೆ ಆತ್ಮನಿಗೆ ವಿಭುವೆಂಬ ಲಕ್ಷಣ ಹೇಳಲ್ಪಟ್ಟಿತು. ಇದರಿಂದ ಅತಿ ವ್ಯಾಪ್ತಿ ದೋಷ ಉಂಟಾಯಿತು. ಆದ್ದರಿಂದ ವಿಷಯ ಲಕ್ಷಣ ದೋಷಗಳನ್ನು ನಿವೃತ್ತಿಪಡಿಸಿ, ಈ ವಿಷಯ ಲಕ್ಷಣ ದೋಷಗಳನ್ನು ನಿವೃತ್ತಿನೇ ಮಾಡಿಬಿಡಬೇಕು. ವಿಷ ವಿಷಯಗಳಿಗೆ ಆತ್ಮನು ವಿಲಕ್ಷಣ ಎಂದು ತೋರಿಸುವುದಕ್ಕೆ ಹೀಗೆ ಬಹು ಲಕ್ಷಣಗಳಿಂದ ವರ್ಣಿಸುವನು. ಇದನ್ನು ಕೇಳಿ ತಿರ್ಕಂಭಟ್ಟನು ಆನಂದವು ಗುಣವೇನು ಎಂದು ಕೇಳಲು ಸಿದ್ಧಾರೂಢರು, ಆನಂದವು ಗುಣವಲ್ಲ, ಯಾಕಂದರ ಗುಣಗಳಿಗೆ ಆಗುಂತತ್ವ ಬರುವುದು ಅಂದ್ರೆ ನಿರ್ಣಯ, ನಿರ್ಯಾಣ ಹೋಗುವುದು. ಆದರೆ ಆತ್ಮಪ್ರಭು ಎಂದೂ ವಿಚ್ಛಿನ್ನವಾಗುವುದಿಲ್ಲ ಎಂದು ಉತ್ತರ ಕೊಟ್ಟರು. ಆಗ ತಿರ್ಕಂಭಟ್ಟನು, ಬುದ್ಧಿಗೆ ಬ್ರಹ್ಮವೇ ಅವೇದ್ಯವಾದರೆ ಬ್ರಹ್ಮಾನಂದವು ಅದಕ್ಕೆ ವೇದ್ಯೆಯಾಗದೆ ಅದರ ದುಃಖ ಹೇಗೆ ಹೋಗುವುದು ಎಂದು ಕೇಳ ಸದ್ಗುರುಗಳು, ನೀನು ಹೇಳುವುದು ಅಸಂಸ್ಕೃತ ಅಶುದ್ಧ ಬುದ್ಧಿ ವಿಷಯದಲ್ಲಿ ಸತ್ಯವಿದೆ. ಆದರೆ ವೇದಾಂತ ಶ್ರವಣದಿಂದ ಶುದ್ಧವಾದ ಯಾವ ಬುದ್ಧಿ ಇರುವುದು ಅದಕ್ಕೆ ಬ್ರಹ್ಮವು ಸಾಕ್ಷಾತ್ಕಾರವಾಗುವುದು. ತ್ವಂಪದ ಲಕ್ಷಣಗಳನ್ನು ಶೋಧಿಸುವಂಥ ಅಶುದ್ಧ ಬುದ್ಧಿಯು ಶುದ್ಧವಾಗುವುದು. ಆಮೇಲೆ ಅದು ತತ್ವದ ಲಕ್ಷಣಗಳಿಗೆ ವ್ಯಾಪಿಸುವುದರಿಂದ ಅದಕ್ಕೆ ಅವರ್ಣಗಳೆಲ್ಲ ನಾಶವಾಗುವು. ಅದೇ ಸಮಕಾಲದಲ್ಲಿ ಆ ಬುದ್ಧಿಗೆ ಬ್ರಹ್ಮ ಸಾಕ್ಷಾತ್ಕಾರವಾಗುವುದು. ಆದ್ದರಿಂದ ಅದರ ದುಃಖವು ನಾಶವಾಗುವುದು ಎಂದು ಉತ್ತರ ಕೊಡುವ ತಿರ್ಕಂಭಟ್ಟನು ಸಂತೋಷಪಟ್ಟು ಸ್ಥಾನಕ್ಕೆ ತೆರಳಿದನು. ಎಂಟನೇ ದಿವಸ ಅವಧೂತರು ದೇವಾಲಯಗಳಲ್ಲಿ ಕೂತಿರುವಾಗ ಒಂದು ಆಯಚಿನ ನೈವೇದ್ಯ ಪ್ರಾಪ್ತವಾಗಲು ಅದನ್ನು ಸೇವಿಸಿ ಜಲಪ್ರಶಾನ ಮಾಡುತ್ತಿದ್ದರು. ಅವಾಗ ಸ್ನಾನ ಮಾಡ್ಕೊಂತ ಪ್ರಸಾದ ತಿನ್ಕೊತ ಸಿದ್ಧರಿದ್ದಾಗ ಆಗ ಅಲೌಕಿಕ ಸಂಸಾರಿಯಾದ ಸಂಸಾರದಲ್ಲಿ ಬಿದ್ದಿರುವಂಥ ಒಬ್ಬ ಗೋವಿಂದ ಭಟ್ಟನೆಂಬ ಸಿದ್ಧ ಯೋಗೀಂದ್ರನನ್ನು ಕಂಡು ಸಿದ್ಧಾರೂಢರನ್ನು ನೋಡ್ತಾ, ಸಿದ್ಧರೇ, ಜ್ಞಾನಿಗಳಾದರೂ ಕ್ಷುಧ ತೃಷಾದಿ ದುಃಖಗಳನ್ನು ಬಾಧಿಸುತ್ತವೆ. ಜ್ಞಾನ ಸ್ಥಿತಿ ಇದಾಗ್ಯೂ ಪ್ರಾರಬ್ಧೋ ಯೋಗ್ಯಗಳು ತ್ರಾಸ ಕೊಡುತ್ತವೆ. ಜ್ಞಾನಿಗಳಿಗೂ ಸಹಿತ ಪ್ರಾರಬ್ಧಗಳು ತ್ರಾಸ ಕೊಡ್ತಾವಂತೆ. ಹಾಗಾದರೆ ಬ್ರಹ್ಮಾಕಾರ ವೃತ್ತಿಯಾದ ಕೂಡಲೇ ದುಃಖ ನಿವೃತ್ತಿ ಮತ್ತು ಸುಖ ಪ್ರಾಪ್ತಿ ಎಂಬ ವಚನವು ನಿಮ್ಮ ಅನುಭವದಿಂದಲೇ ಅಸಂಭವವಾಯಿತಲ್ಲ ಎಂದು ನುಡಿಯಲು ಸಿದ್ಧರು, ಅಲೇ ಬ್ರಾಹ್ಮಣೆ, ಈ ಪ್ರಶ್ನೆಯಿಂದ ಜ್ಞಾನಿ ಎಂದು ಆತ್ಮಚೈತನ್ಯ ಲಕ್ಷಿಸಿ ಹೇಳುತ್ತೀಯೋ, ದೇಹವೇ ಜ್ಞಾನ ಎಂದು ನುಡಿಯುವೆಯೋ?
ಆತ್ಮಚೇತನ ಅಂದರೆ ಆತ್ಮಚೇತನಕ್ಕೆ ದುಃಖವಿಲ್ಲ. ಯಾಕಂದ್ರೆ ಆತ್ಮನು ಷಡೂರ್ಮಿರಹಿತನು, ಪಂಚಕೋಶ ಮತ್ತು ದೇಹತ್ರಯಗಳಿಂದ ಅತೀತನು. ದೇಹ ಲಕ್ಷಿಸಿ ಜ್ಞಾನಿಯಾಗುವುದಾದರೆ ಆತ್ಮನಿಗೆ ದೇಹ ಧರ್ಮಗಳಿಲ್ಲ. ದೇಹವು ಪ್ರಾರಬ್ಧದ ಅಧೀನವಿದ್ದು ಚೈತನ್ಯತ್ವದ ಅದರ ಸುಖ ದುಃಖಗಳು ಹತ್ತಲಾರವು. ದೇಹಕ್ಕೆ ಸುಖ ದುಃಖ ಅಂಟುತ್ತವ, ಆದ್ರೆ ಆತ್ಮಕ್ಕೆ ಅಂಟುವುದಿಲ್ಲ. ಆತ್ಮಜ್ಞಾನಿ ಆದರಿಗೆ ದೇಹ ಧರ್ಮನೇ ಇರಲಂತೆ. ಅದಕ್ಕೆ ಆತ್ಮಜ್ಞಾನವೇ ಮುಖ್ಯವಾಗಿದೆ ಎಂದು ಹೇಳಲು ಗೋವಿಂದ ಭಟ್ಟನು ನಮ್ರ ಭಾವದಿಂದ ಸಿದ್ಧ sadguru ನಮಸ್ಕರಿಸಿ ಅನ್ನುತ್ತಾನೆ. ನಮಸ್ಕಾರ ಮಾಡ್ತಾ ಗೋವಿಂದ ಭಟ್ರು, ಮಹಾನುಭಾವರೇ, ದೇಹಾತ್ಮ ಭಾವವುಳ್ಳ ಲೌಕಿಕವಾದ ನಾವು ಈ ವೇದಾಂತ ಶಾಸ್ತ್ರ ಭಾಷಣವನ್ನು ತಿಳಿಯಲವರು, ನಮಗೆಲ್ಲ ತಿಳಿಯಂಗಿಲ್ಲಪ್ಪರೇ ಅಂತ ಹೇಳ್ತಾ, ನಿಮ್ಮ ದರ್ಶನದಿಂದ ನಾನು ಕೃತಕೃತನಾದೆನು, ನನಗೆ ವಿಚಾರ ಶಕ್ತಿ ಇಲ್ಲ ಎಂದು ನುಡಿದು ಪುನಃ ದಂಡವತ್ ನಮಸ್ಕಾರ ಮಾಡಿ ಗೋವಿಂದ ಭಟ್ಟರು ಹೊರಟರು. ನಮಗೆ ಇದು ಶಾಸ್ತ್ರ ಆತ್ಮಜ್ಞಾನ ಇದೆಲ್ಲ ತಿಳಿಯಂಗಿಲ್ಲ, ನಿಮ್ಮನ್ನು ದರ್ಶನದಿಂದ ನಾನು ಪುಣ್ಯ ಬಂದಿದೆ ನನಗೆ ಅಂತ ಹೇಳಿ ಅವರು ಸಿದ್ಧಾರೂಢ ಪಾದಗಳಿಗೆ ನಮಸ್ಕಾರ ಮಾಡಿ ಗೋವಿಂದ ಭಟ್ರು ಹೊರಟೋಗ್ತಾರೆ. ಎಲ್ಲ ಭಕ್ತರು ಸಿದ್ಧಾರೂಢರ ನಿತ್ಯಲೂ ದರ್ಶನದಿಂದನೇ ಪುಣ್ಯ ಬರುತ್ತೆ. ಒಂಬತ್ತನೇ ದಿನ ಒಬ್ಬ ಸ್ತ್ರೀಯು ಸಿದ್ಧರಲ್ಲಿ ಬಂದು ಕೈ ಜೋಡಿಸಿ, ಹೇ ಸ್ವಾಮಿ, ನಾನು ದೀನಳು, ಅಜ್ಞಾನಿಯೂ ಇದ್ದೇನೆ, ಏನು ಮಾಡೋದ್ರಿಂದ ನಾನು ಧನ್ಯನಾಗುವೆನು, ಆ ಸುಂಪದವನ್ನು ನನಗೆ ದಯಮಾಡಿ ತೋರಿಸಿರಿ ಎಂದು ಹೇಳಿದರು. ಸಿದ್ಧನಾಥನು ಆ ಸ್ತ್ರೀಯರನ್ನು ಕುರಿತು, ತಾಯಿ, ಉಷಕಾಲದಲ್ಲಿ ಎದ್ದು ಯಥಾ ರೀತಿ ಸ್ನಾನ ಮಾಡಿ, ಆಮೇಲೆ ವಿಭೂತಿ ರುದ್ರಾಕ್ಷ ಧಾರಣ ಮಾಡಬೇಕು, ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿ ಸ್ವಚ್ಛತೆಯಿಂದ ಮಾನಸ ಪೂಜೆಯನ್ನು ಗೈದು ಪಂಚಾಕ್ಷರಿ ಜಪವನ್ನು ಮಾಡತಕ್ಕದ್ದು. ಈ ಪ್ರಕಾರ ನಿತ್ಯದಲ್ಲಿ ನೀನು ಆಚರಿಸುವೆಯಾದರೆ ನಿಶ್ಚಯವಾಗಿ ಮುಕ್ತಾಳಗು ಎಂದು ಅಂದತೆ ಕೇಳಾಗಿ ಸಂತುಷ್ಟಳಾಗಿ ಸಾಧುಗಳನ್ನು ನಮನ ಮಾಡಿ ಹೊರಟರು. ಒಬ್ಬ ತಾಯಿ ಬಂದು ಸಿದ್ಧಾರೂಢರಿಗೆ ನಾವು ಯಾವ ರೀತಿ ಧನ್ಯರಾಗಬೇಕು ಅಂತ ಕೇಳಿದಾಗ, ತಾಯಿ, ನೀವು ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮಾಡಿ ವಿಭೂತಿ ಹಚ್ಕೊಂಡು ರುದ್ರಾಕ್ಷನ ರುದ್ರಾಕ್ಷಿ ಸರವನ್ನು ಹಾಕಿಕೊಂಡು ಅಂಗನ್ಯಾಸ ಕರನ್ಯಾಸಗಳನ್ನು ಮಾಡಿ ನೀವು ಮನಸ್ಸಿಂದ ನೀವು ಪೂಜೆ ಮಾಡ್ತಾ om namha shivay ಎಂಬ ಪಂಚಾಕ್ಷರಿ ಮಂತ್ರವನ್ನು ಹೇಳುತ್ತಾನೆ ನೀವು ಧನ್ಯರಾಗ್ತೀರಾ ಅಂತ ನಮ್ಮ ತಾಯಂದರಿಗೆ ಸಿದ್ಧಾರೂಢರು ಹೇಳಿದ್ದಾರೆ.
om namha shivaya ಮಂತ್ರದಿಂದನೇ ಉದ್ಧಾರ ಆಗ್ತಾರೆ. ಆ ಪ್ರಕಾರ ಸಿದ್ಧಾರೂಢರು ಅಲ್ಲಿ ಒಂಬತ್ತು ದಿವಸ ಸತ್ಪುರುಷರ ಸಂಗತಿಯಲ್ಲಿ ಕಳೆದು ಅಲ್ಲಿಂದ ಮುಂದೆ ತೀರ್ಥಾಟನೆಗೆ ಹೊರಟು ಹೋಗುವಾಗ ಆ ಗ್ರಾಮದಲ್ಲಿ ಜನರೆಲ್ಲೂ ಸಿದ್ಧರನ್ನು ಉತ್ಸಾಹದಿಂದ ಗ್ರಾಮೋಲ್ಲಂಘನೆ ಮಾಡಿಸಿ ಹಿಂತಿರುಗಿಸಿದರು. ಸಿದ್ಧರು ಚೋಟಾ ನಾರಾಯಣನ ದರ್ಶನ ತಕ್ಕೊಂಡು ಮಹಾದೇವ ಅಧಿಷ್ಠಾನವಾದ ಸುಂದರ ದೇವಾಲಯವನ್ನು ಕಂಡು ಮುಂದೆ ಟಸ್ಕರ ಮಸ್ಕರ ಸ್ಥಾನವನ್ನು ನೋಡಿದರು. ತಿರುವಟರಾರೂಪದಲ್ಲಿ ಕೃಷ್ಣಮೂರ್ತಿಯನ್ನು, ಪದ್ಮನಾಪುರದಲ್ಲಿ ಅನಂತ ಶಾಯಿತೆಯನ್ನು ನೋಡಿ ಅಲ್ಲಿ ಬ್ರಾಹ್ಮಣ ಭೋಜನ ನಡೀತಿರುತ್ತೆ. ಸಿದ್ಧರು ಬ್ರಾಹ್ಮಣ ಭೋಜನ ಅಲ್ಲಿ ನಡೀತಿರುವಾಗ ಅವರ ನಡುವೆ ಹೋಗಿ ಕುತ್ಕೊಂಡು ಸಿದ್ಧಾರೂಢರು ನಾಲ್ಕು ಮಂದಿ ಬ್ರಾಹ್ಮಣರ ಮಧ್ಯ ಕೂತಾಗ ಬ್ರಾಹ್ಮಣರು ಅವ್ರ ಹತ್ರ ಬಂದು, ಎಲ್ಲೋ ನಿನ್ನ ದೇಹದಲ್ಲಿ ಶೂದ್ರ ಚಿಹ್ನೆಗಳು ಕಾಣಿಸ್ತದೆ, ನೀನು ಹೇಗೆ ಬ್ರಾಹ್ಮಣ ಪಂಕ್ತಿಯಲ್ಲಿ ಕೂತಿ, ನೀನು ಶೂದ್ರನಿದಿ, ಯಾಕಪ್ಪ ನೀನು ಬ್ರಾಹ್ಮಣರ ಪಂಕ್ತಿಯಲ್ಲಿ ಕೂರ್ತೀಯ ಅಂತ ಕೇಳ್ತಾರೆ ಎಂದು ಸಿದ್ಧರು. ನಿನಗೆ ಬ್ರಹ್ಮ ಚಿಹ್ನೆಯು ಕಾಣಿಸುವುದಿಲ್ಲ ಎಂದು ಅಂದಕ್ಕೆ ಅವರು, ನೀನು ಬ್ರಾಹ್ಮಣ ಇದ್ದೀ ಎಂದರೆ ನಿನ್ನ ಶಿಖಾಸೂತ್ರಗಳಲ್ಲಿ ಎಂದು ಕೇಳಿದರು. ನೀವು ಲಿಂಗನೇ ಹಾಕೊಂಡಿಲ್ರಿ, ನೀವು ಬ್ರಾಹ್ಮಣರಲ್ರಿ, ನೀವು ಯಾಕ್ರಿ ಇಲ್ಲಿ ಕೂತಿದ್ದೀರಾ ಅಂತ ಕೇಳಿದಾಗ, ಎಲ್ಲಿದೆ ನಿಮ್ಮ ಶಿಖಾಸೂತ್ರಗಳು ಎಂದು ಕೇಳಿದಾಗ ಅವಧೂತರು ಅಕರ್ಮಠರಿಗೆ ಶ್ರುತ್ಯುಕ್ತಿ ಹೇಳಿದ್ದೇನೆಂದರೆ, ಅಶಿಕ ಅಯೋಗ್ನ ಪವೀತ ರಹಿತನಾಗಿರತಕ್ಕದ್ದು ಎಂದು ನೋಡಲು ಆ ಬ್ರಾಹ್ಮಣರು, ಎಲ್ಲೋ ಯತಿ ಚಿಹ್ನೆಗಳಾದ ದಂಡಾದಿಗಳಾದರೂ ಕಾಣಿಸುವುದಿಲ್ಲ ಎಂದು ಅಂದಕ್ಕೆ ಅವಧೂತರು, ಜ್ಞಾನವೇ ನಮ್ಮ ದಂಡವು, ಸಮತೆಯೇ ಕಂತೆ, ವೈರಾಗ್ಯ ಭಸ್ಮಕುಟಿಯ ಮತ್ತು ತತ್ವ ವಿವೇಚನೆ ನಮ್ಮ ಕಮಂಡಲವು ಎಂದು ಉತ್ತರ ಕೊಡ್ತಾರೆ. ಆಗ ಬ್ರಾಹ್ಮಣ ಚಕಿತರಾಗಿ, ಈತನು ಬ್ರಹ್ಮಜ್ಞಾನಿ ಇದ್ದಾನೆ, ಯಾಕಂದ್ರೆ ಅವ್ರ ಜ್ಞಾನನೇ ದಂಡ ಮಾಡ್ಕೊಂಡಿದ್ದಾರೆ, ಸಮತನೇ ಅವ್ರಿಗೆ ಕಂತೆ ಆಗಿದೆ, ಅವರು ವೈರಾಗ್ಯನೇ ಭಸ್ಮ ಘಟಿಕೆಯನ್ನು ಮಾಡಿ ತತ್ವ ವಿವೇಚನೆಯಲ್ಲಿ ತಮ್ಮ ಕಮಂಡಲ ಮಾಡಿಕೊಂಡು ಬಂದಿದ್ದಾರೆ ಅಂತ ಹೇಳುವ ಒಂದು ಉತ್ತರ ಕೇಳಿ ಎಲ್ಲರೂ ಚಕಿತರಾಗಿ, ಈತನು ಬ್ರಹ್ಮಜ್ಞಾನಿ ಇರುವನು ಅಂತ ಅವ್ರಿಗೆ ಗೊತ್ತಾಗಿ ನಮಸ್ಕಾರ ಮಾಡಿ ಈತನಿಗೆ ಅವಶ್ಯಕವಾಗಿ ಭೋಜನ ನೀಡಬೇಕು ಎಂದು ಅಂದುಕೊಂಡು, ಯಾಕಂದ್ರೆ ಅತಿಥಿಯ ವೈಶ್ವಾನರ ರೂಪದಿಂದಿರುವನು, ಅವನನ್ನು ತೃಪ್ತಿಪಡಿಸುವುದರಿಂದ ಗೃಹಸ್ಥನಿಗೆ ಸರ್ವ ಕಾಮಪ್ತಿಯು, ಅತಿಥಿಯನ್ನು ಹೊರಡಿಸಿದರೆ ಸರ್ವಸಂಪತ್ತು ಅದನ್ನು ಸುಟ್ಟು ಬಿಡುವನು. ಯಾರಾದರೂ ಅತಿಥಿಗಳಿಗೆ ಒಂದು ಅನ್ನವನ್ನು ಕೊಡುವುದರಿಂದ ಸಂಪತ್ತು ವೃದ್ಧಿ ಆಗುತ್ತದೆ. ಅವ್ರಿಗೇನಾದರೂ ನಾವು ಹೊರಡಿಸಿದ ಹಾಗೆ ಅವರ ಸರ್ವ ಸಂಪತ್ತು ಸುಟ್ಟು ಹೋಗುತ್ತದೆ ಎಂದು ಭೋಜನವನ್ನು ಸಿದ್ಧಾರೂಢರಿಗೆ ತಿಳಿಸಿ ಸಿದ್ಧನಾಥನು ಜನಾರ್ದನ ಕ್ಷೇತ್ರಕ್ಕೆ ಹೋಗಿ ಪರ್ವತಾಗ್ರಹದಲ್ಲಿ ಸ್ವಾಮಿಗಳ ಆಚಮನ ಮುದ್ರೆಯನ್ನು ಕೊಂಡು ಜ್ಞಾನಿಗೆ ಸರ್ವ ಜಗತ್ತು ಚುಲ್ಲುಕ ಪ್ರಾಯವೆಂದು ತಿಳಿದು ಅಲ್ಲಿಂದ ಹೊರಟು ಶ್ರೀ ಶ್ರೀ ಕೃಷ್ಣನಾಥನ ದರ್ಶನ ದಿಶೆಯಿಂದ ಉಡುಪಿ ಕ್ಷೇತ್ರಕ್ಕೆ ಬಂದಿದ್ದಾರೆ. ಸಿದ್ಧಾರೂಢರು ಉಡುಪಿ ಮಠದಲ್ಲಿ ಕೃಷ್ಣನ ದರ್ಶನವನ್ನು ಮಾಡಿದ್ದಾರೆ. ಅಲ್ಲಿ ಕೃಷ್ಣಮೂರ್ತಿ ಅನ್ಕೊಂಡು ಈತನು ಬ್ರಹ್ಮರೂಪಿ ಕ್ಷೇತ್ರ ಜ್ಞಾನ ಸರ್ವ ಕ್ಷೇತ್ರಗಳಲ್ಲಿ ವ್ಯಾಪಿಸುವನು, ಸೃಷ್ಟಿ ಜ್ಞಾನವೆಲ್ಲ ಆಕರ್ಷಣೆ ಮಾಡುತ್ತಿದ್ದಾರೆಂದೇ ಕೃಷ್ಣನಿಗೆ ಈತನಿಗೆ ಕೃಷ್ಣ ಅಂತ ಹೆಸರು ಇಟ್ಟಿದ್ದಾರೆ ಅಂತ ಅನ್ಕೊಂತಾರೆ. ಸಿದ್ಧಯತಿಗಳು ಕ್ಷಣ ಮಾತ್ರ ಸಮಾಧಿಯಲ್ಲಿದ್ದು ಆಮೇಲೆ ಎದ್ದು ಮುಂದಕ್ಕೆ ನಡೆದೋಗ್ತಾರೆ. ಎಂಬಲ್ಲಿಗೆ ಸಿದ್ಧಾರೂಢ ಕಥಾಮೃತಗಳು ಶ್ರವಣ ಮಾತ್ರದಿಂದ ಸರ್ವ ಪಾಪನೂ ಹೋಗುತ್ತೆ, ಭಸ್ಮ ಮಾಡುವಂಥ ಈ ಮಧುರವಾದ ಈ ಆರನೇ ಅಧ್ಯಾಯ ಶಿವದಾಸನು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸಿದನೆ. om namha shivaya. ಮುಂದಿನ ಅಧ್ಯಾಯಕ್ಕಾಗಿ Halliguru ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.